I was yours, you were mine. But it's time to.
ನಮಸ್ಕಾರ. ಇವಾಗ ಮತ್ತೆ ಆಯಿಲೆಲ್ಲ ರೆಡಿಯಾಗಿದೆ. ಈ ಸಲನೂ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ಆಯಿಲ್ ಮಾಡಿದ್ದೀನಿ. ಈ ಆಯಿಲ್ ಬಗ್ಗೆ ಡೀಟೇಲ್ಸ್ ಎಲ್ಲನೂ ನಾನು ನಿಮಗೆ ಪ್ಲೇ ಲಿಸ್ಟಲ್ಲಿ ಎಲ್ಲ ವಿಡಿಯೋ, ಪ್ರಿಪ್ರೇಷನ್ ವಿಡಿಯೋ ಎಲ್ಲ ಹಾಕಿದ್ದೀನಿ. ಮತ್ತು ಈ ಆಯಿಲ್ ಬಗ್ಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಹಾಗೂ ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಅಂತಲೂ ನಿಮಗೆ ಗೊತ್ತು. ಈ ಕಾಣಿಸ್ತಾ ಇರೋ ಈ ವಾಟ್ಸಪ್ ನಂಬರಲ್ಲಿ ಮೆಸೇಜ್ ಮಾಡಿದ್ರೆ ಆಯಿಲು ನಿಮಗೆ ಖಂಡಿತ ತಲುಪುತ್ತೆ. ಹಾಗೂ ಈಗ ಹೊಸ ಮತ್ತೆ ಯುಗಾದಿ ಹಬ್ಬಕ್ಕೆ ಆಫರ್, ಒಂದು ಹಾಫ್ ಲೀಟ್ರ್ ಎಣ್ಣೆ ಮತ್ತು ಒಂದು ನೀಮ್ ಕೂಮ್ ಕಾಂಪ್ಲಿಮೆಂಟ್ರಿ, ಕಾಲು K G bath powder, face pack powder, hair wash powder ಹಾಗೂ ಹೇರ್ ಪ್ಯಾಕ್ ಇಷ್ಟನ್ನು ಕೂಡ thousand nine hundred and ninety nine ರುಪೀಸ್ಗೆ, ಅಂದರೆ ಕೊರಿಯರ್ ಚಾರ್ಜು ಎಕ್ಸ್ಟ್ರಾ ಆಗುತ್ತೆ, ಸಿಗುತ್ತೆ. ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ.
ಇದೆಲ್ಲ ಪ್ಯಾಕ್ ಮಾಡ್ತಾ ಇರೋದು ಒಂದು ದಿವಸದ ಆರ್ಡ್ರು. ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಎಲ್ಲಾಗೂ ಎಲ್ಲರೂ. ಹಾಗೂ ಈ ಆಯಿಲು ಮತ್ತು ನನ್ನ ಪ್ರಾಡಕ್ಟ್ಸ್ ಎಲ್ಲರಿಗೂ ಕೂಡ ಯೂಸ್ ಆಗ್ತಾಯಿದೆ. ಹಾಗೆ ನನ್ನ ಅಂಗಾಯ ಪುಡಿಗೆ half K G, one K G ಹಾಗೆಲ್ಲ ಆರ್ಡ್ರ್ ಬರ್ತಾಯಿದೆ. ಹೊಸದು ಅದು ಸ್ಟಿಕ್ಕರ್ ಬೇರೆಯೂ ರೆಡಿ ಆಯಿತು. ಅಂಗಾಯ ಪುಡಿ ಎಲ್ಲರಿಗೂ ಹೆಲ್ಪ್ ಆಗ್ತಾಯಿದೆ. ಎಸ್ಪೆಷಲಿ ಲಿವರ್ ಪ್ರಾಬ್ಲಮ್ ಅವ್ರಿಗೆ, ಡಯಾಬಿಟೀಸ್ ಅವ್ರಿಗೆ, ಆಮೇಲೆ ಇಂಡೈಜೆಷನ್ ಇರೋರಿಗೆ, ಇಮ್ಯುನಿಟಿ ಕಮ್ಮಿ ಇರೋರಿಗೆ ಎಲ್ಲರಿಗೂ ಈ ಥರ ತುಂಬ ಮೆಸೇಜ್ಗಳು ಬರ್ತಾಯಿದೆ. ನಾನು ನಾನು ನಿಮಗೆ ಇಲ್ಲಿ ಒಂದು ಪೋಸ್ಟ್ ಮಾಡಿದ್ದೀನಿ ಅಷ್ಟೇ, ಲಾಂಗ್ ಇದಾಗ್ಬಿಡುತ್ತೆ ಜಾಸ್ತಿ ಅಂತ ಅಂದ್ಬಿಟ್ಟು. ಸೊ ಇನ್ನೂ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಕೊಡ್ತೀನಿ. ಸೊ ಎಲ್ಲ ಪ್ಯಾಕ್ ಆಯಿತು ಪ್ರಾಡಕ್ಟ್ಸ್ ಎಲ್ಲರೂ. ಸೊ ಕೊರಿಯರ್ ಅವರು ಕೂಡ ತೊಗೊಂಡು ಹೋಗ್ತಾ ಇದ್ದಾರೆ. ಹಾಗೆ ಈ ಸಲ ಯುಗಾದಿ ಆಫರ್ ಏನು ಅಂತ ಎಲ್ಲರೂ ಕೇಳಿದ್ರು. ನು ಇನ್ನೂರೈವತ್ತು ಗ್ರಾಮು ಫೇಸ್ ಪ್ಯಾಕು, ಇನ್ನೂರೈವತ್ತು gram hair pack, bath powder, hair washing powder, ಅರ್ಧ ಲೀಟ್ರ್ ಆಯಿಲು, ಒಂದು ಕೂಮ್ ಕೂಡ ಇರುತ್ತೆ ಇದರಲ್ಲಿ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದಂತ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟೆಲ್ಲ ನನಗೆ ಅವಶ್ಯಕತೆ ಇದೆ ತುಂಬ. ಜೈ Shriram. Welcome back to Veena Sridhar's Kitchen. Good morning ಎಲ್ಲರಿಗೂ. ಇವತ್ತು ನಮ್ಮನೆ ಮಾರ್ನಿಂಗ್ ಡ್ರಿಂಕ್ ಬರೀ ದಾಳಿಂಬ್ರೆ ಹಣ್ಣಿಂದು. ದಾಳಿಂಬ್ರೆ ಹಣ್ಣು ತುಂಬ ತಂದುಬಿಟ್ರೆ ಇವಾಗೆಲ್ಲ ಕಡೆಯೂ ಬ್ಯಾಂಗ್ಳೂರಿನಲ್ಲಿ ವ್ಯಾನಲ್ಲೆಲ್ಲ ಮಾರ್ತಾ ಇದ್ದಾರೆ. ತುಂಬ ಚೀಪಾಗೂ ಸಿಗ್ತಾ ಇದೆ, ಒನ್ ಟ್ವೆಂಟಿ, ಒನ್ ಫಿಫ್ಟಿ ಹಾಗೆಲ್ಲ. ಆವಾಗ ನಮಗೆ ಅವಶ್ಯಕತೆ ಇದೆ ಅಂತ ತುಂಬ ತರ್ತೀವಿ. ಅದು ಆಚೆ ಇಟ್ಟರೆ ಅದು ಲೋಡ್ ಮಾಡಬೇಕಾದ್ರೆ ಹೇಗೆ ಎಸ್ದು ಎಲ್ಲ ಮಾಡಿರ್ತಾರೆ. ಎಲ್ಲ ಹಣ್ಣುಗಳಿಗೂ ಒಂಥರ ಏಟಾಗಿರುತ್ತೆ. ಅದನ್ನು ಆಚೆ ಇಟ್ಟರೆ ಒಂಥರ ಅದು ಎಲ್ಲ ಕೊಳ್ತೋಗೋ ಥರ ಆಗಿಬಿಡುತ್ತೆ. ನಾವು ಅದನ್ನು ಒಂದೊಂದಾಗಿ ಸುಲ್ಕೊಂಡು ಡೈಲಿ ತಿನ್ನೋಣ ಅನ್ನೋ ಎಕ್ಸ್ಪೆಕ್ಟೇಷನ್ ಖಂಡಿತ ಬೇಡ ಈಗಿನ ಪರಿಸ್ಥಿತಿನಲ್ಲಿ. ಒಂದೇ ಸಲ ಅದನ್ನೆಲ್ಲ ಬಿಡಿಸ್ಬಿಟ್ಟು ಎಲ್ಲ ಚೆನ್ನಾಗಿ ಅದನ್ನು ಅಕ್ಕಿ ಆರಿಸ್ತೀವಿ ನೋಡಿ, ಆ ಥರ ತಟ್ಟೆಲಿ ಹಾಕ್ಕೊಂಡು.
ಚೆನ್ನಾಗಿಲ್ಲದೆ ಇರೋ ಬೀಜ ಎಲ್ಲ ತೆಗೆದು ಎಸ್ಬಿಟ್ಟು ಚೆನ್ನಾಗಿರೋದನ್ನು ಒಂದು ಸಲ ಸಾಲ್ಟ್ ವಾಟ್ರಲ್ಲಿ ಇಲ್ಲ ಪ್ಲೇನ್ ವಾಟ್ರಲ್ಲಿ, plain water best, salt water ಒಂದ್ಸಂದರೆ ಸ್ವಲ್ಪ ಹುಳಿ ಬಂದುಬಿಡುತ್ತೆ ಬೇಗ. ಪ್ಲೇನ್ ವಾಟ್ರಲ್ಲಿ ವಾಶ್ ಮಾಡಿ ಫ್ರಿಜ್ಜಲ್ಲಿ ಒಂದು ಸ್ಟೀಲ್ ಡಬ್ಬದಲ್ಲಿ ಹಾಕಿಟ್ಬಿಡಿ. ನಾನು ಸ್ಟೀಲ್ ಡಬ್ಬನೇ ಪ್ರಿಫರ್ ಮಾಡೋದು, ಪ್ಲಾಸ್ಟಿಕ್ ಎಲ್ಲ ನಾನು ಫ್ರಿಜ್ಜಿಗೆಲ್ಲ ಯೂಸ್ ಮಾಡೋದೇ ಇಲ್ಲ. ಸೊ ಅದನ್ನು ಸ್ಟೋರ್ ಮಾಡಿಟ್ಕೊಂಡ್ರೆ ನಿಮಗೆ ಒಂದೊಂದು ಎರಡೆರಡು ಕಪ್ಪು, ಒಂದೊಂದು ಕಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಒಂದು ನಾಲ್ಕೈದು ದಿವಸದ ತನಕನೂ ಫ್ರಿಜ್ಜಲ್ಲಿಟ್ಟು ನಾವು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಹಾಗೆ ನಾನಿಲ್ಲಿ ಸೀಡ್ಸಲ್ಲೂ ಕೂಡ ಮೆಡಿಸಿನಲ್ ಪ್ರಾಪರ್ಟೀಸ್ ಇರೋದ್ರಿಂದ ಸೀಡ್ಸ್ ಕೂಡ ನೈಸಿಗೆ ಮಾಡಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಥಿಕ್ನೆಸ್ಸು ಬರುತ್ತೆ ನಮಗೆ. ಆ ಸೀಡ್ಸ್ ಎಲ್ಲ ನೀವು ಮಾಡಲ್ಲ ಅಂತ ಅಂದರೆ ಪ್ಲೇನ್ ಜ್ಯೂಸ್ ತೆಕ್ಕೊಂಡು ಸೀಡ್ಸ್ ಬೇಕಾದರೆ ಒಣಗಿಸಿಟ್ಕೊಂಡು ಅದು ನಾರ್ತ್ ಇಂಡಿಯನ್ ಡಿಶಸ್ಗೆ ಮತ್ತು ಗ್ರೇವೀಸ್ಗೆಲ್ಲ ಅದಕ್ಕೂ ಯೂಸ್ ಮಾಡ್ಬೋದು. ಇದು ಬರೀ ಹೊಟ್ಟೆಲಿ ಕುಡಿದ್ರೆ ಪಿತ್ತ ಕಮ್ಮಿ ಆಗುತ್ತೆ ಹಾಗೂ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನಮ್ಮನೆ ಇವತ್ತು ಅಡುಗೆ ಕ್ಯಾರೆಟ್ ಕೋಸಂಬರಿ ಹಾಗೂ ಚಪ್ರದವರೆಕಾಯಿ ಕೂಟು, ರಾಜ್ಮುಡಿ ರೈಸ್ ಅನ್ನ ಹಾಗೂ ಇದು ಏನು ಬೂದುಗುಂಬಳಕಾಯ್ದು ಪಚಡಿ ಮಾಡ್ತಾಯಿದ್ದೀನಿ. ಎಲ್ಲ ತರಕಾರಿನೂ ಹೆಚ್ಚಿಟ್ಕೊಂಡ್ಬಿಟ್ಟಿದ್ದೀನಿ. ಬೂದುಗುಂಬಳಕಾಯಿ ಸ್ವಲ್ಪನೇ ಇತ್ತು, ಸಾಂಬಾರು ಮಾಡೋಣ ಅಂತ ನೋಡಿದ್ರೆ ಅದು ಸ್ವಲ್ಪ ಬೆಂಡಾಗ್ಬಿಟ್ಟಿತ್ತು. ಸೊ ಪಚಡಿ ಮಾಡಿಬಿಡೋಣ, ಕೂಟಿಗೆ ನೆಂಚ್ಕೊಳಕ್ಕಾಗತ್ತೆ ಅಂತ ಅಂದ್ಬಿಟ್ಟು ಅದು ಮಾಡಿದೆ. ಸಿಹಿ ಗೆಣಸನ್ನ ಈಚೀಚೆಗೆ ಸ್ವಲ್ಪ ಜಾಸ್ತಿ ತಿಂತಾಯಿದ್ದೀನಿ. ಯಾಕೆ ಅಂದರೆ ನನ್ನ ಮಗಳು ಏರ್ ಫ್ರೈಯರ್ ಕಳಿಸಿದಾಳಲ್ಲ, ಅದರಲ್ಲಿ ಇದನ್ನು ದಪ್ಪ ದಪ್ಪ ಸ್ಲೈಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ಗೆ ಇಟ್ಟು ಏರ್ ಫ್ರೈಯರ್ ಮೋಡಲ್ಲಿ ಇಟ್ಬಿಟ್ರೆ ಒಂಥರ ಒಲೆಯಲ್ಲಿ ಸುಟ್ಟಂಗೆ ಅದು ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಇವಾಗ ನಾನು ಸ್ವಲ್ಪ ಸಿಹಿ ಗೆಣಸು ಬ್ರೇಕ್ಫಾಸ್ಟ್ ಥರನೇ ಯೂಸ್ ಮಾಡಿಬಿಡ್ತೀನಿ. ಕೆಲವು ಸರ್ತಿ ಒಂದು ಪೊಮೊಗ್ರೆನೇಟ್ ಜ್ಯೂಸು ಒಂದು ಅರ್ಧ ಗೆಣಸು ತಿಂದರೆ ಹೊಟ್ಟೆ ತುಂಬೋಗ್ಬಿಡುತ್ತೆ, ಅಸಿಡಿಟಿ ಆಗಲ್ಲ, ಏನೂ ಇಲ್ಲ. ಅಡುಗೆ ಆಗೋ ತನಕನೂ ನಾವು ಹಾಗೆ ವೆಯ್ಟ್ ಮಾಡ್ಬೋದು. ಇವಾಗ ನಾನು ಕಟ್ ಮಾಡಿಟ್ಕೊಂಡಿರೋ ಚಪ್ರದವರೆಕಾಯಿನ ಒಂದು ಸ್ವಲ್ಪ ಕ್ಯಾಸ್ಟ್ರ್ ಆಯಿಲ್ ಹಾಕಿಬಿಟ್ಟು ಮತ್ತು ಅರಿಶಿನ ಹಾಕಿ ಸ್ವಲ್ಪನೇ ಹೆಸರುಬೇಳೆ ಹಾಕ್ತಾಯಿದ್ದೀನಿ. ಯಾಕೆ ನಾನು ಅಂದರೆ ನನ್ನ ಹತ್ರ ಸ್ವಲ್ಪ ಬೆಂದಿರೋ ಬೇಳೆ ಇದೆ, ಇಲ್ಲದೆ ಹೋದರೆ ನೀವು ಜಾಸ್ತಿ ಇನ್ನೂ ಒಂದು ಸ್ವಲ್ಪ ಹೆಸರುಬೇಳೆ ಹಾಕ್ಕೋಬೋದು. ಹೆಸರುಬೇಳೆ ಈ ಸಮ್ಮರಲ್ಲಿ ಎಷ್ಟು ಯೂಸ್ ಮಾಡಿದ್ರೂ ಒಳ್ಳೆಯದೇ. ಹೆಸರುಬೇಳೆ ಡಾಮಿನೇಟಿಂಗ್ ಆಗಿದ್ರೂ ಒಳ್ಳೆಯದೇ, don't worry. ನಾನು ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ನಂದು ಆರ್ಗ್ಯಾನಿಕ್ ಯುಟೆನ್ಸಿಲ್ಸ್ ಎಲ್ಲ ವಿಡಿಯೋ ಹಾಕಿದ್ದೀನಿ, ಯಾರಾದರೂ ಮಿಸ್ ಮಾಡಿದರೆ ಅದನ್ನು ನೋಡಿ. ಅದರಲ್ಲಿ ಪಾತ್ರೆಗಳೆಲ್ಲ ನಾನು ಕಾ ಇದು ತಾಮ್ರದ್ದು ಮತ್ತು ಕಂಚಿನ ಪಾತ್ರೆಗಳು ಎಲ್ಲದು ತೋರಿಸಿದ್ದೀನಿ. ಇವಾಗ ನಾನು ಕೆಲವುದಕ್ಕೆಲ್ಲ ಈ ಪಾತ್ರೆಗಳನ್ನೇ ಯೂಸ್ ಮಾಡ್ತೀನಿ, ಸ್ಟೀಲ್ ಅಲ್ಲದೇ. ಈ ಬೂದುಗುಂಬಳಕಾಯಿನ ಸ್ಲೈಸ್ ಮಾಡಿಕೊಂಡು ಸುಮ್ಮನೆ ಒಂದು ವಿಷಲ್ಲು ಕುಕ್ಕರಲ್ಲಿ ಕೂಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದು ಬೆಂದಿರೋ ಬೇಳೆನೂ ಕೂಡ ನನ್ನ ಹತ್ರ ಇದೆ. ನಾನು ಜನರಲಿ ಬೇಳೆ ಬೇಯಿಸಿದಾಗ ಒಂದು ಹಿಡಿ ಜಾಸ್ತಿ ಹಾಕ್ಬಿಟ್ಟು ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಅದನ್ನು ರಸಮ್ಗೆ ಯೂಸ್ ಮಾಡ್ತೀನಿ, ಇಲ್ಲದೆ ಹೋದರೆ ಸಾಂಬಾರು ಮಾಡಬೇಕಾದ್ರೆ ವಿತಿನ್ ತ್ರೀ ಡೇಸ್ ಯೂಸ್ ಮಾಡಿ ಮುಗಿಸ್ಬಿಡ್ತೀನಿ. ಇವಾಗ ಬೆಂದಿರೋ ಬೇಳೆನ ಚೆನ್ನಾಗಿ ಕಿವುಚ್ಕೊಂಡು ಅದಕ್ಕೆ ಉಪ್ಪು ಮತ್ತು ಹುಣಸೆಹಣ್ಣು ನೀರು ಹಾಕಿ ಸ್ವಲ್ಪ ಮೆಂತ್ಯನೂ ನಾನು ಬೇಕು ಹಾಕ್ತೀನಿ. ಮೆಂತ್ಯ ಯಾವುದೇ ರೀತಿಲಾದರೂ ಆದಷ್ಟು ಯೂಸ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಇವಾಗ ನಮ್ಮನೆ ಸಾರಿನ ಪುಡಿ ಹಾಕಿ ಇದನ್ನು ಕೂಡ ಹಾಗೆ ಪಕ್ಕದ ಸ್ಟೌನಲ್ಲಿ ಕುದಿಯೋಕೆ ಇಟ್ಬಿಡ್ತೀನಿ. ಸೊ ಎಲ್ಲ ಒಟ್ಟಿಗೆ ಆಗಿಬಿಡುತ್ತೆ ಹಾಗೂ ನಮಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಸೊ ಈ ಕ ಈ ಅವರೆಕಾಯಿ ಅಂದರೆ ಚಪ್ರದ ಅವರೆಕಾಯಿ ಚೆನ್ನಾಗಿ ಬೆಂದಿದೆ. ಇವಾಗ ಈ ಇದನ್ನು ಶಿಫ್ಟ್ ಮಾಡಿಕೊಂಡು, ಇದು ಫೋರ್ ಬರ್ನರ್ ಸ್ಟವ್ ಆಗಿರೋದ್ರಿಂದ ಸೊ ಎಲ್ಲ ಬರ್ನರಲ್ಲೂ ಸ್ವಲ್ಪ ಗ್ಯಾಪು ಜಾಸ್ತಿ ಇರೋದ್ರಿಂದ ಪಾತ್ರೆಗಳೆಲ್ಲ ಇಟ್ಟು ಅಡುಗೆ ಮಾಡಬಹುದು. ಇವಾಗ ನಾನು ಸಾರು ಮಾಡ್ತಾ ಇರೋ ಪಾತ್ರೆ ಈಯ ಸೊಂಬು ಅಂತ ಹೇಳ್ತಾರೆ ನೋಡಿ, ಟಿನ್, ಅದರಲ್ಲಿ ಮಾಡ್ತಿರೋದು. ಕೂಟ್ಗೆ ಗ್ರೈಂಡ್ ಮಾಡ್ಕೊಳ್ತಿದ್ದೀನಿ. ಮೂರು ಒಣಮೆಣಸಿನ್ಕಾಯಿ, ಒಂದು ಹತ್ತನ್ನೆರಡು ಮೆಣಸುಕಾಳು ಹಾಗೂ ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ಮಾಲ್ ಟೀ ಸ್ಪೂನಲ್ಲಿ ಇದು ರಾಜಮುಡಿ ಅಕ್ಕಿ ಹಾಕಿ ಸ್ವಲ್ಪ ಬಲ್ತಿರೋ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಇನ್ನೊಂದು ಮಿಕ್ಸಿ ಜಾರಲ್ಲಿ ಪಚಡಿಗೆ, ಬೂದುಗುಂಬಳಕಾಯಿ ಪಚಡಿಗೆ ಎರಡೆರಡು ಹಸಿಮೆಣಸಿನ್ಕಾಯಿ, ಒಂದು ಚಿಟಿಕೆ ಜೀರಿಗೆ ಮತ್ತು ತೆಂಗಿನಕಾಯಿ ಹಾಕ್ತಿದ್ದೀನಿ. ಒಂದು ನಾಲ್ಕು ಕಾಳು ತೊಗ್ ಕೊತ್ತಂಬರಿ ಬೀಜ, ಎರಡೇ ಕಾಳು ಮೆಣಸು ಹಾಕಿ ಗ್ರೈಂಡ್ ಮಾಡ್ಕೊಳ್ತಿದ್ದೀನಿ. ಜಾಸ್ತಿ ಸಾಮಾನು ಹಾಕಬೇಕಂತಲೇ ಏನಿಲ್ಲ, ಅಡುಗೆಗೆ ಹಿತಮಿತವಾಗಿ ಸಾಮಾನುಗಳಿಗೆಲ್ಲ ಗ್ರೈಂಡ್ ಮಾಡಿಕೊಂಡ್ರೆ ಅದು ಒಳ್ಳೆ ಟೇಸ್ಟು ಎಲ್ಲ ಬರುತ್ತೆ. ಇವಾಗ ಬೆಂದಿರೋದನ್ನೆಲ್ಲ ನಾನು ಮಣ್ಣಿನ ಪಾತ್ರೆಗೆಲ್ಲ ಶಿಫ್ಟ್ ಮಾಡ್ಕೊಂಡು ಬಿಡ್ತಾಯಿದ್ದೀನಿ. ಹಾಗೆ ಬೆನ್ ಗ್ರೈಂಡ್ ಮಾಡ್ಕೊಂಡಿರೋ ಕೂಟ್ಗೆ ಹಾಕಿರೋ ಮಿಕ್ಸ್ಚರು ಹಾಕಿ ಇದು ಒಂದು ಕುದಿ ಬರೆಸ್ಬಿಟ್ರೆ ಸಾಕು. ಇದಕ್ಕೆ ಬೇಕಾದರೆ ಟೊಮ್ಯಾಟೊನೂ ಕೂಡ ಗ್ರೈಂಡ್ ಮಾಡ್ಕೊಳ್ಬೋದು ಈ ಗ್ರೈಂಡಿಂಗ್ ಜೊತೆ. ಅದು ಒಂದು ಸ್ವಲ್ಪ ಹುಳಿ ಇದು ಟೇಸ್ಟ್ ಕೊಡುತ್ತೆ. ಇಲ್ಲದೆ ಹೋದರೆ ಟೊಮ್ಯಾಟೊನ ಕಟ್ ಮಾಡಿ ಕೂಡ ಹಾಕ್ಕೊಳ್ಬೋದು ಫ್ರೈ ಮಾಡಿಬಿಟ್ಟು, ಇಲ್ಲ ಟೊಮ್ಯಾಟೊ ಬೇಯಬೇಕಾದ್ರೂ ಕೂಡ ಹಾಕ್ಕೊಳ್ಬೋದು. ನಾನು ಇದಕ್ಕೆ ಹುಣಸೆಹಣ್ಣು ಏನು ಹಾಕ್ತಾಯಿಲ್ಲ, ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಉಪ್ಪು ಮೆಣಸಿನ್ಕಾಯಿ, ಹಪ್ಪಳ ಅದೆಲ್ಲ ನೆಂಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ಕೂಟು ಬರೀ ಅನ್ನಕ್ಕೆ ಮಾತ್ರ ಅಲ್ಲ, ಈವನ್ ಚಪಾತಿಗೂ ಕೂಡ ನೆಂಚ್ಕೊಳ್ಬೋದು. ಹಾಗೆ ಬೂದುಗುಂಬಳಕಾಯಿನೂ ಬೇರೆ ಇನ್ನೊಂದು ಆರ್ಗ್ಯಾನಿಕ್ ಯುಟೆನ್ಸಿಲ್ಸ್ ಮಡಕೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದು ನೆಕ್ಸ್ಟ್ ಕುದಿಸಲ್ಲ, ಬೂದುಗುಂಬಳಕಾಯಿ ಹೇಗಿದ್ರು ಬೆಂದಿದೆ ಅಲ್ವಾ, ಹಾಗೂ ರುಬ್ಬಿರೋದನ್ನು ಹಾಕ್ಬಿಟ್ಟು ಅದಕ್ಕೊಂಚೂರು ಉಪ್ಪು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಗಟ್ಟಿ ಮೊಸರು ಹಾಕಿ ಕೆದಕ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ರೆ ಆಯ್ತು. ಸಮ್ಮರ್ ಸೀಸನ್ಗೆ ಇದು ಒಳ್ಳೆ ಅಡುಗೆ. ಇದು ಬೂದುಗುಂಬಳಕಾಯಲ್ಲೂ ಹೀಗೆ ಮಾಡ್ಕೋಬೋದು, ಸೌತೆಕಾಯಲ್ಲಿ ಮಾಡ್ಕೋಬೋದು, ಸೀಮೆ ಬದನೆಕಾಯಲ್ಲೂ ಕೂಡ ಮಾಡ್ಕೊಳ್ಬೋದು, ಮಂಗಳೂರು ಸೌತೆಕಾಯಲ್ಲೂ ಮಾಡ್ಕೊಳ್ಬೋದು. ಇದಕ್ಕೆ ನಾನು ಎಮ್ ಟಿ ಆರ್ ಇಂಗು ಯೂಸ್ ಮಾಡ್ತಾಯಿದ್ದೀನಿ. ಯಾಕೋ ಈ ಸರ್ತಿ ಇಂಗು ನನಗೆ ಸಮಾಧಾನ ಆಗಲಿಲ್ಲ. ಎಮ್ ಟಿ ಆರ್ ಅಷ್ಟು ಇಂಗಿನ ಸುವಾಸನೆ ಇಲ್ಲವೇ ಇಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ನನ್ನ ಮಗಳ ಹತ್ರ ಹೋಗೋ ಪ್ರೋಗ್ರಾಮ್ ಇದ್ದಿದ್ದರಿಂದ ನಾನು ಹೋಟೆಲ್ ಸ್ಪೆಷಲ್ ಜಾಸ್ತಿ ಆಗಿಬಿಡುತ್ತೆ ಇಂಗು, ಸುಮ್ಮನೆ ಸ್ಟೋರ್ ಮಾಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡಿಲ್ಲ. ಈ ಸ್ಮಾಲ್ ಡಬ್ಬನೇ ತೊಗೊಂಡಿದ್ದೀನಿ. ಇವಾಗ ಬೆಂದಿರೋ ಬೇಳೆ ಇದೆ ಅಂತ ಹೇಳಿದ್ನಲ್ಲ, ಅದನ್ನು ಸ್ವಲ್ಪ ಕೂಟ್ಗೆ ಹಾಕ್ತಾಯಿದ್ದೀನಿ. ಇಲ್ಲದೆ ಹೋದರೆ ನೀವು ಹೆಸರು ಬೇಳೆನೇ ಇನ್ನೊಂದು ಹಿಡಿ ಜಾಸ್ತಿ ಹಾಕ್ಕೊಳ್ಬೋದು. ನಾನೆಲ್ಲ ಕಪ್ ಮೆಷರ್ಮೆಂಟು, ಸ್ಪೂನ್ ಮೆಷರ್ಮೆಂಟು ಯಾವ ವಿಡಿಯೋನಲ್ಲೂ ಅಷ್ಟಾಗಿ ತೋರಿಸಿಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ನನಗೆ ಕೈ ಅಳತೆ ಕಣ್ಣಳತೆ ಇದೇನೇ ನಮಗೆ ನಮ್ಮಮ್ಮ ಕಲಿಸಿರೋದು. ಸೊ ಹಾಗೆ ಮಾಡ್ತೀನಿ. ಈ ಸಿಂಪಲಾಗಿರೋ ಕೂಟ್ ಮಾಡ್ಕೊಳ್ಳಿ. ಇದು ಒಂದು ಬೇಸಿಗೆ ಕಾಲಕ್ಕೆ ಒಂದು ಒಳ್ಳೆ ಅಡುಗೆ ಲಂಚ್ ಕಾಂಬೋ ಇದು. ಇದಕ್ಕೂ ಕೂಡ ಹಿಂಗೆ ಹಾಕ್ಬಿಟ್ಟು ನೆಕ್ಸ್ಟು ಒಗ್ಗರಣೆ ಹಾಕ್ಬಿಡ್ತೀನಿ. ಇದು ಯಾರಿಗೂ ನಾನು ಸಜೆಸ್ಟೇ ಮಾಡಲ್ಲ ಎಮ್ ಟಿ ಆರ್ದು ಹಿಂಗೆ ತೊಗೊಳ್ಳಿ ಅಂತ, ಅಷ್ಟು ಚೆನ್ನಾಗೇ ಇಲ್ಲ ಇದು.
ನಮ್ಮನೇಲಿ ನಾನು ತುಂಬ ಥರ ರೈಸ್ ವೆರೈಟೀಸ್ ಇಟ್ಕೊಂಡಿರ್ತೀನಿ ಅಂತ ಅಂದ್ಬಿಟ್ಟು ನಿಮಗೆ ಸುಮಾರು ವಿಡಿಯೋನಲ್ಲಿ ತೋರಿಸಿದ್ದೀನಿ. ಇದು ರಾಜ್ಮುಡಿ ರೈಸು, ಒಂದು ಪಾಲಿಷ್ ಆಗಿದೆ ಅಷ್ಟೇ, ತುಂಬಾ ಚೆನ್ನಾಗಿದೆ. ಇದು ನನ್ನ ಫ್ರೆಂಡು ಹಾಸನಿಂದ ತಂದುಕೊಟ್ರು. ಹಾಸನ ಕಡೆ ಇರೋರೆಲ್ಲ ಇರಲ್ಲ, ಇದು ಯೂಸ್ ಮಾಡಿ ಆ ಕಡೆ ಹೋದ್ರೂ ಕೂಡ ತಂದ್ಕೊಳ್ಳಿ. ಇವಾಗ ನಾನು ಕೂಟ್ಗೆ ಟೊಮ್ಯಾಟೊ ಕಟ್ ಮಾಡಿ ಹಾಕಿದ್ದೀನಿ. ಇದು ಹಾಕಿದ್ಮೇಲೆ ಇನ್ನು ಒಗ್ಗರಣೆ, ಇದು ತಿಳಿ ಸಾರಿಗೂ ಟೊಮ್ಯಾಟೊ ದಪ್ಪದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಮ್ಮನೇಲಿ ಈ ಥರ ಟೊಮ್ಯಾಟೊ ದಪ್ಪದಾಗಿ ಕಟ್ ಮಾಡಿ ಹಾಕಿದ್ರೆ ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ ಆಗುತ್ತೆ. ಸೊ ನಿಮಗೆ ಇದು ಬೇಡ ಅಂದರೆ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೋದು. ಇದಕ್ಕೂ ಹಿಂಗೆ ಹಾಕಿದ್ದೀನಿ. ಹಾಗೆ ಇವಾಗ ಸೌ ಇದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಅದಕ್ಕೆ ತೆಂಗಿನಕಾಯಿ ತುರಿ ಹಾಗೂ ಹೆಚ್ಚಿಟ್ಕೊಂಡಿರೋ ಹಸಿಮೆಣಸಿನ್ಕಾಯಿ, ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಯಾವಾಗಲೂ ಅಷ್ಟೇ ಕೋಸಂಬರಿಗೆ ಮೊದಲೇ ಉಪ್ಪು ಹಾಕಬಾರ್ದು, ನೀರು ಬಿಟ್ಕೊಂಡ್ಬಿಡುತ್ತೆ. ಇವಾಗ ತಿಳಿಸಾರು ಆಗಿದೆ. ಕುದಿ ಸ್ವಲ್ಪ ನೊರೆ ಬಂದಿದ ತಕ್ಷಣ ಆಫ್ ಮಾಡಿಬಿಡ್ಬೇಕು ಸ್ಟೌವು. ಇಲ್ಲದೆ ಹೋದರೆ ಅದು ತಿಳಿಸಾರಿಂದ ಅರಮ ಹೊರಟೋಗ್ಬಿಡುತ್ತೆ ಜಾಸ್ತಿ ಬೆಂದರೆ. ನಾನು ಸೈಡ್ನಲ್ಲಿ ಉಪ್ಪಿಟ್ಕೊಂಡಿದ್ದೀನಿ. ಉಪ್ಪನ್ನ ನಾನು ಸರ್ವ್ ಮಾಡಬೇಕಾದ್ರೆ ಕಲಿಸ್ಕೊಳ್ತೀನಿ. ಯಾವಾಗಲೂ ಅಷ್ಟೇ ಉತ್ಸ ಇದು ಪಲ್ಯಗಳಿಗೆ ಕೋಸಂಬರಿಗಳಿಗೆ ಉಪ್ಪು ಹಾಕಿದೀವ ಇಲ್ವೋ ಅನ್ನೋದೇ ಮರ್ತೋಗ್ಬಿಡುತ್ತೆ. ಅದಕ್ಕೆ ಸೈಡ್ನಲ್ಲಿ ನಮಗೆ ಗುರುತು ಸಿಗೋ ಥರ ಉಪ್ಪಿಟ್ಕೊಂಡ್ರೆ ನಾವು ಯಾವಾಗ ಮಿಕ್ಸ್ ಮಾಡ್ತೀವೋ ಆವಾಗ ಅದನ್ನೆಲ್ಲ ಕಲಸಿದ್ರಾಯ್ತು. ಸೊ ಇವಾಗ ಅಡುಗೆ ಎಲ್ಲ ರೆಡಿ ಆಯಿತು ನೋಡಿ. ಇದು ಇದಕ್ಕೆ ಇನ್ನು ಒಗ್ಗರಣೆ ಮಾತ್ರ ಬಾಕಿ ಇದೆ. ನಾಲ್ಕಾಳು ಮೆಂತ್ಯ, ಜೀರಿಗೆ ಮತ್ತು ಕೊಬ್ಬರಿ ಎಣ್ಣೆಯಲ್ಲಿ ಪಚಡಿಗೆ ಒಗ್ಗರಣೆ ಹಾಕಿದ್ದೀನಿ. ಸಾಸಿವೆ ಹಾಕಿಲ್ಲ ಪಚಡಿಗೆ, ಜೀರಿಗೆ ನಾಲ್ಕಾಳು ಮೆಂತ್ಯ ಅಷ್ಟೇ. ಇದಕ್ಕೂ ನಾಲ್ಕಾಳು ಮೆಂತ್ಯ, ಸಾಸಿವೆ ಮತ್ತು ಇಂಗು ಒಗ್ಗರಣೆ ಮುಂಚೆನೇ ಹಾಕ್ಬಿಟ್ಟಿದ್ವು. ಸ ತಿಳಿ ಸಾರಿಗೂ ಅಷ್ಟೇ ಜೀರಿಗೆ, ಸಾಸಿವೆ, ಇಂಗು ಒಗ್ಗರಣೆ. ಇದಕ್ಕೂ ಅಷ್ಟೇ ಕೋಸಂಬರಿಗೂ ಕ ಬರೀ ಕ ಸಾಸಿವೆ ಹಾಕಿದ್ದೀನಿ, ಇಂಗು ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ. ಎಲ್ಲದು ರೆಡಿ ಆಯಿತು ನೋಡಿ. ಕೆಲವುದೆಲ್ಲ ನಾವು ಅಡುಗೆ ಮಾಡಬೇಕಾದ್ರೆ ಆದಷ್ಟು ಅದು ಪಕ್ಕದಲ್ಲಿ ಇಟ್ಕೊಂಡ್ರೆ ಇಲ್ಲ ಸೈಡ್ನಲ್ಲಿ ಹಾಕ್ಬಿಟ್ರೆ ಒಳ್ಳೆಯದು. ರಾಜ್ಮುಡಿ ರೈಸನ್ನು ಸ್ವಲ್ಪ ಚೆನ್ನಾಗೇ ಆಗುತ್ತೆ ಇದು. ಯಾಕೆಂದರೆ ಪಾಲಿಷ್ ಕಮ್ಮಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ನೀರಿಡಬೇಕು ಮತ್ತು ಸ್ವಲ್ಪ ಜಾಸ್ತಿನೂ ಬೇಯಿಸ್ಬೇಕಾಗತ್ತೆ. ನಮ್ಮನೇಲಿ ಕೋಸಂಬರಿ ಮಾಡಿದ್ರೆ ಊಟಕ್ಕೆ ಒಂದು ಫಿಫ್ಟೀನ್ ಮಿನಿಟ್ಸ್ ಮುಂಚೆ ಎರಡು ಬಟ್ಲಿಗೆ ಶೇರ್ ಮಾಡಿಬಿಟ್ಟು ನಾವಿಬ್ಬರೂ ಕೋಸಂಬರಿ ತಿಂದ್ಬಿಡ್ತೀವಿ. ಅದಾದಮೇಲೆ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನಾವು ಊಟ ಮಾಡೋ ಅಭ್ಯಾಸ ಇಟ್ಕೊಂಡಿರೋದು. ಮತ್ತು ಊಟ ಮಾಡಬೇಕಾದ್ರೆ ನಾನು ಮಾಡಿದ್ದೀನಲ್ಲ ಹರ್ಬಲ್ ಚಟ್ನಿ ಪೌಡರ್, ಅಂಗಾಯ ಪುಡಿ, ಅದು ನಾನು ತುಪ್ಪ ಹಾಕಿ ಉಪ್ಪು ಹಾಕಿ ಅದಕ್ಕೆ ಉಪ್ಪು ಸ್ವಲ್ಪ ಕಮ್ಮಿ ಹಾಕಿದ್ದೀನಿ ಅಂಗಾಯ ಪುಡಿಗೆ, ಯಾಕೆಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ ಅಂತ. ನಾವು ಜನರಲಿ ಮೆಂತ್ಯದಿಟ್ಟೆಲ್ಲ ಹಾಕಲ್ಲ ಅಲ್ವಾ, ಅದೇ ಥರನೇ ಇದಕ್ಕೂ ಮಾಡಿದ್ದೀನಿ. ನೀವು ಯೂಸ್ ಮಾಡಬೇಕಾದ್ರೆ ಉಪ್ಪು ಹಾಕ್ಕೊಳ್ಬೇಕಾದ್ರೂ ಉಪ್ಪು ಹಾಕ್ಕೊಳ್ಬೇಕಾಗತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಇದನ್ನು ಮೂರನ್ನು ಹಾಕಿ ಕಲಿಸ್ಬಿಟ್ಟು ಒಂದೆರಡು ದೊಡ್ಡ ದೊಡ್ಡ ತುತ್ತು ತಿಂದ್ಬಿಟ್ಟು ನಮ್ಮದು ನೆಕ್ಸ್ಟ್ ಊಟ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ಹೀಗೇ ಏನಾದರೂ ಒಂದು ನೀವು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿನೋ ಇಲ್ಲ ಕರ್ಬೇವಿನ ಚ ಸೊಪ್ಪಿನ ಚಟ್ನಿ ಪುಡಿನೋ ಯಾವುದಾದ್ರೂ ಮಾಡಿಕೊಂಡು ಮೊದಲನೇ ಅನ್ನಕ್ಕೆ ತಿನ್ನಿ. ಹಾಗೂ ಈ ಅಂಗಾಯ ಪುಡಿ ಬೇಕು ಅಂತಂದರೆ ನಾನು ಮೊದಲೇ ಹೇಳಿರೋ ವಾಟ್ಸಪ್ ನಂಬರಲ್ಲಿ ಮೆಸೇಜ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. Thank you for watching. ನಮಸ್ಕಾರ.